Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿ ಇರುವ ಗಾಂಧಿ ಚೌಕ್, ಸುಭಾಷ್ ರಸ್ತೆ, ಆಜಾದ್ ರಸ್ತೆ ಹಾಗೂ ಹಣ್ಣು ಹಂಪಲು ವ್ಯಾಪಾರವನ್ನು ಅಂಬೇಡ್ಕರ್ ವೃತ್ತದ ಹತ್ತಿರ ಇರುವ ಪುರಸಭೆಯ ವಾಣಿಜ್ಯ ಮಳಿಗೆಯಲ್ಲಿ ಪುನರ್ ಪ್ರಾರಂಭಿಸಬೇಕು. ಮೊದಲು ಐವತ್ತು ಅರವತ್ತು ವರ್ಷದಿಂದ ಈ ಸ್ಥಳಗಳಲ್ಲಿ ತರಕಾರಿ ಸಂತೆ ನಡೀತಿತ್ತು. ವಾರದ ಸಂತೆ ಹಾಗೂ ದಿನನಿತ್ಯ ಮಾರಾಟ ಮಾಡುವ ತರಕಾರಿ ಸಂತೆಗಳು ಮತ್ತು ವ್ಯಾಪಾರಗಳು ಇಲ್ಲಿ ನಡೀತಿದ್ದವು. ಈಗ ಎ ಪಿ ಎಮ್ ಸಿ ವಾರ್ಡ್ನಲ್ಲಿ, ಮಡ್ಡಿಗಲ್ಲಿ ಮತ್ತು ಪೋಸ್ಟ್ ರೋಡ್ನಲ್ಲಿ ಸಂತೆ ಕೊಡುವುದರಿಂದ ಈ ಭಾಗದ ಅತಿ ಹೆಚ್ಚು G S T, sales tax ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ ತುಂಬುವಂಥ ವ್ಯಾಪಾರಸ್ಥರು ಈ ಭಾಗದಲ್ಲಿ ಇದ್ದಾರೆ. ಅದಕ್ಕಾಗಿ ಸಂಕೇಶ್ವರದ ಗಾಂಧಿ ಚೌಕ್, ಸುಭಾಷ್ ರಸ್ತೆ, ಆಜಾದ್ ರಸ್ತೆ, ಅಂಬೇಡ್ಕರ್ ವೃತ್ತ ಈ ಕಡೆ ಸಂತೆಯನ್ನು ಪ್ರಾರಂಭ ಮಾಡಬೇಕು ಎಂದು ಇಂದು ವ್ಯಾಪಾರಸ್ಥರು ಮನವಿಯನ್ನು ಸಲ್ಲಿಸಿದರು. ಅದೇ ರೀತಿ ನದಿಗಲ್ಲಿಂದ ಬರುವಂಥ, ಮಹಾರಾಷ್ಟ್ರದ ಹಳ್ಳಿಗಳಿಂದ ಬರುವಂಥ ವ್ಯಾಪಾರಿಯರಿಗೆ ಎರಡೂವರೆ ಕೋಟಿ ಖರ್ಚು ಮಾಡಿ ಬ್ರಿಡ್ಜ್ ಕೂಡ ನಿರ್ಮಾಣ ಮಾಡಲಾಗಿದೆ. ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕು ಎಂದು ಇಂದು ವ್ಯಾಪಾರಸ್ಥರು ಪುರಸಭೆ ಮುಖ್ಯಾಧಿಕಾರಿ, ಸಿ ಪಿ ಐ ಸಾಹೇಬರಿಗೆ ಈ ಮನವಿಯನ್ನು ನೀಡಿದರು. ಉಪಸ್ಥಿತಿ ಅಪ್ಪ ಸಾಹೇಬ್ ಶಿರ್ಕೋಳಿ ಇವರ ಅಧ್ಯಕ್ಷತೆಯಲ್ಲಿ ಪ್ರವೀಣ್ ನೇಸ್ರಿ ವಕೀಲರು, ಪುರಸಭೆ ಸದಸ್ಯರು ಇವರಿಂದ ಸ್ವಾಗತ ಮತ್ತು ಪ್ರಾಸ್ತಾವಿಕ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಪ್ರಕಾಶ್ ಮಠದ್ ಮುಖ್ಯಾಧಿಕಾರಿ, ಶಿವಶರಣ ಔಜಿ ಸಿ ಪಿ ಐ, ಗಜಾನನ್ ಕೊಳ್ಳಿ, ಅವಿನಾಶ್ ನಲ್ಲೋಡೆ, ಅಭಿ ಕುಲಕರ್ಣಿ, ಶ್ರೀನಿವಾಸ್ ಕೋಳೇಕರ್, ಶಂಕರ್ ರೌದಿ, ಶಿವಾನಂದ್ ಮನೋಹರ್ ಮೆಹತರ್, ರೋಹಿತ್ ಹಂಜಾನಟ್ಟಿ, ಸತೀಶ್ ಮುಳೆ, ನಿಜಲಿಂಗ್ ಕರಜ್ಗಿ, ಭರತ್ ನಷ್ಟಿ, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ನಂದು ಮುಡ್ಸಿ, ರೋಹನ್ ನೆಸ್ರಿ, ಸಂಜಯ್ ಶಿರ್ಕುಳಿ, P D Mane, Sandeep Kambalkar, Ganesh Kolekar, doctor Mandar Haval. P B road footpath clear ಆಗಬೇಕು ಮತ್ತು ಈ ಒಳಗಡೆ ಸಂತೆ ನಡೆಸಬೇಕು ಎಂದು ವಿವರಿಸಿದರು. ಗಣೇಶ್ ಕೋಳೇಕರ್ ವಂದನಾರ್ಪಣೆ ಮಾಡಿದರು. TEJ PRABHU NEWS, Sankeshwar.
Basavanna Shirkoli ಅವರಿಗೆ ಸ್ವಾಗತಿಸುತ್ತಾ, ಅದೇ ಪ್ರಕಾರ ಅದೇ ಪ್ರಕಾರ ನಮ್ಮ ಸಂಕೇಶ್ವರ ಪಟ್ಟಣ ಪುರಸಭೆಯ ಮುಖ್ಯಾಧಿಕಾರಿಗಳು ಆದಂತ ಮಠದ್ ಸರ್ ಅವರಿಗೆ ಕೂಡ ನಾನು ಹೃದಯಪೂರ್ವಕ ಆಗಮನವನ್ನು ಮಾಡುತ್ತೇನೆ.
ನಮ್ಮ ಈ ಗಾಂಧಿ ಚೌಕ್, ಸುಭಾಷ್ ರೋಡ್, ಆಜಾದ್ ರೋಡ್ ಹಾಗೂ ಕೊಳೆಕರಗಲ್ಲಿ ಮತ್ತು ನೆಹರು ರೋಡ್, ನದಿಗಲ್ಲಿ ಈ ಭಾಗದಿಂದ ಬಂದಿರುವಂಥ ಎಲ್ಲ ಸಮಸ್ತ ನಾಗರಿಕರಿಗೆ ಹಾಗೂ ವ್ಯಾಪಾರಸ್ಥರಿಗೆ ನಾನು ಈ ಒಂದು ಸಂಬ- ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಮಠ ಸರ್ ಅವರು ಈಗ ಸದ್ಯಕ್ಕೆ ನಮ್ಮ ಚೀಫ್ ಆಫೀಸರ್ ಆಗಿ ಬಂದಿದ್ದು, ಅವರಿಗೆ ನಮ್ಮ ಊರಿನ ಬಗ್ಗೆ ಕೆಲವೊಂದು ವಿಷಯ ನಾವು ಹೇಳಬೇಕು. ಸರ್, ಇವತ್ತಿನ ಪ್ರಮುಖ ಕಾರಣ ಅಂದ್ರೆ ಈಗೇನು ಭಾಜಿ ಮಾರ್ಕೆಟ್ ಬೇಸಿ ಅಂದ್ರೆ ಇದೈತಲ್ಲ,
ಇಲ್ಲ, ಕಮಾನಿ ಕಮಾನಿ ಕಮಾನಿ.
ಅಲ್ಲಿ ಅಲ್ಲಿ ಹಾ ಅಲ್ಲಿ ಮತ್ತು ರೇಣುಕಾ ಮಂದಿರಕ್ಕೆ ಹೋಗ್ತೇವಲ್ಲ, ಅಲ್ಲಿ ಒಂದು ಸ್ವಲ್ಪ ರಸ್ತೆ ಕಿರು ಕಿರಿದಾಗಿರೋದ್ರಿಂದ ರಸ್ತೆ ಮ್ಯಾಗೆ ಕಾಯಿಪಲ್ಲೆ ಮಾರಕ್ ಕುಂತಾರು. ಅಲ್ಲಿಯೂ ಅಡಚಣೆ ಐತಿ ಮತ್ತು ವೇಸ್ಬೇಕು ಅಡಚಣೆ ಐತಿ. ಇದಲ್ದ.
ಮತ್ತ್ ಆ ಗಿರಾಕಿ ಬಂದ್ಬೇಕು, ಆ ಗಾಡಿಯಲ್ಲಿ ಹಚ್ಚೋದು ಮೊದಲು ಹೇಳಿ. ಹಾ, ನಿಮ್ಮ ಗಾಡಿಗಳು ಮೊದಲು ನೀವು ಎಲ್ಲಿ ಇಟ್ಕೊರಿ, ವ್ಯವಸ್ಥೆ ಮಾಡ್ಕೊರಿ, ಗಿರಾಕಿಗೆ ಅನುಕೂಲ ಮಾಡಿಕೊಡ್ರಿ, ಆಗ್ಬೇಕು. ಮತ್ತೊಂದೇನ್ರಿ, ನೀವು ಬರೀ ಎಲ್ಲ ಮುನ್ಸಿಪಾಲ್ಟಿ ಮೇಲೆ, ಪಿ ಎಸ್ ಐ ಸಾಹೇಬ್ರ ಮೇಲೆ, ಅವ್ರ ಮೇಲೆ ಇವ್ರ ಮೇಲೆ ಹಾಕೋ ಬದ್ಲಿ ನಿಮ್ಮಲ್ಲಿ ಏನು ತಪ್ಪುಗಳು ನೀವು ಸುಧಾರಣೆ ಮಾಡ್ಕೊರಿ. ಅದು ಯಾಕೆ ವ್ಯಾಪಾರ ಆಗೋದು ನೋಡು. ಹಾ? ಮಂದಿ ಬರಂಗಿಲ್ರಿ, ಮಂದಿ ಬರದಿದ್ರಿ ಅಣ್ಣ, ಮಂದಿ ಬ- ನಮ್ ನೋಡ್ರಿ, ಮಂದಿ ಮಂದಿ ಬರದಿದ್ರಿ, ಮಂದಿ ಮಂದಿ ಬರಂಗಿಲ್ಲ.
ಶಂಭರ್ ರೂಪಾಯಿ ಪಾವತಿ ಆದಿರಿ. ಹ್ಯಾಂಗ್ ಬರಂಗಿಲ್ಲ ನೋಡ್ತಾನ. ಐದು ರೂಪಾಯಿ ಹಾಕ್ರಿ. ಈ ಕಡೆ ಹ್ಯಾಂಗ್ ಮಂದಿ
ಅದನ್ನ ಕಟ್ ಮಾಡೋಣ, ಅದನ್ನ ಕಟ್ ಮಾಡೋಣ, ಅದನ್ನ ಕಟ್ ಮಾಡೋಣ. ಮೊದಲು ನಿಮ್ಮ ಅಂಗಡಿ ನಿಮ್ಮ ನಿಮ್ಮ ಅಂಗಡಿ ಮುಂದೆ ನಿಮ್ಮ ಕಾರ್ ನಿಲ್ತಾವ.
ಅದಕ್ಕೆ ಆ ರೀತಿ ಆಸ್ಪಾದನೆ ಕೊಡಬ್ಯಾಡ್ರಿ. ಆದಷ್ಟು ಮಟ್ಟಿಗೆ ನಾವು ವಿನಂತಿ ಮಾಡ್ತಾವು ಮುಖ್ಯಾಧಿಕಾರಿಗಳಿಗೆ, ಸಿ ಪಿ ಐ ಅವರಿಗೆ ಎಲ್ಲ ವಿನಂತಿ ಮಾಡ್ಕೊಂಡು ಅವ್ರ ಆದಷ್ಟು ಮಟ್ಟಿಗೆ ಈ ನಮ್ಮ ಪ್ಯಾಟಿ ಮೊದಲಿನ ಗತೆ ಹೆಂಗಿತ್ತಲ್ಲ ಅದು ವೈಭವ ರೀತಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ.
ಭಾಜಿ ಮಾರ್ಕೆಟ್ದವ್ರಿಗೆ ಕುಣ್ಸ್ಕೊಂಡ್ರಿ, ಪ್ರತಿಯೊಬ್ಬರ ಅಂಗಡ್ಯಾಗ ಕುಣ್ಸ್ಕೊಂಡ್ರಿ. ಒಂದ್ ನಾಲ್ಕು ದಿವಸ ಆಗನ ಮತ್ತ ಅಂತಾನ ರಸ್ತೆ ಮ್ಯಾಗ ಬರಾಕತ್ರು, ಮತ್ತ ಅದು ಬ್ಲಾಕ್ ಆಗಕೈತಿ. ಅಂದ್ರೆ ಈ ಸಲ ಮತ್ತ ಹಂಗ ಆಗಬಾರ್ದನ್ನ ನೀವು ಹಿಂದಿನ ಸಲ ಆಗಿದ್ದು ಒಂದ್ ಘಟನೆ ಹೇಳ್ಬೇಕನ್ನ ಹೇಳಿದ್ನಿ ರೀ. ಮ ಅವಾಗ ಏನ್ ಮಾಡ್ತಾರ್ರಿ, ಬ ಒಂದ್ ಇಪ್ಪತ್ ಮೂವತ್ತ ವ್ಯಾಪಾರಸ್ಥರ ಆ ಕಡೆ ಅವ್ರ ಏನ್ ಮಾಡಿದ್ರಿ, ಮುನ್ಸಿಪಾಲ್ಟಿಗೆ ಬಂದ್ರಿ. ಮುನ್ಸಿಪಾಲ್ಟಿಗೆ ಬಂದ್ ನಮ್ಮದೆಲ್ಲ ನುಕ್ಸಾನ್ ಆಗಾಕತ್ತೈತಿ, ಮತ್ತ ಆ ಕಡೆ ಏನಿಲ್ಲ.
एकच त्यासनी त्यास निकाल म्हणजे तुम्ही म्युन्सिपाल्टीचा फाळा घेता असा दुर्दंडेश्वर मठापासनं तिकडे काय घेता बघा, पन्नास रुपये शंभर रुपये पावती लावा आणि इकडं कोण बसते बघा, त्यासनी पाच रुपये दहा रुपये लावा. कसं व्यापार येत नाही ते मी बघतो.
सगळे व्यापारी मिळून तुम्हाला सगळ्यांना सरकारला सहकार्य करतो, प्रशासनाला सहकार्य करतो. झाले शंभर टक्के.
ಎ ಪಿ ಎಂ ಸಿ मध्ये बस.
मार्केट कसं आम्ही खाली घेणार इकडे हे पहिलं मी काय सांगतो का ऐकून घ्या. मार्केट आणायचं ते मला बोला की ಮಾರ್ಕೆಟ್ राहिलं बाजूला.
ಟೋಟಲ್ ವಿಷಯ ಐತ್ರಿ ಇದ್ರೊಳಗ, ಟೋಟಲ್ ವಿಷಯ ಅದಾವ, ಎಲ್ಲಾ ವಿಷಯ ಅದಾವ.
ಇವತ್ತು ಸಂಕೇಶ್ವರ ಪಟ್ಟಣದಲ್ಲಿ ಈ ತರಕಾರಿ ವ್ಯಾಪಾರಸ್ಥರು ಹಾಗೂ ಆ, ಒಂದಾಗುವ ತೊಂದರೆಗಳ ಆ, ಆಗ್ಬೋದು ಅಥವಾ ಈ ಪ್ರದೇಶದಲ್ಲಿ ಇರುವಂಥ ವ್ಯಾಪಾರಸ್ಥರಿಗೆ ಆಗ್ತಾ ಇರುವ ತೊಂದರೆಗಳ ಬಗ್ಗೆ ಒಂದು ಆ, ವಕೀಲರು ನಮ್ಮ ಸರ್ ಅವರು ಒಂದು ಇದನ್ನು ಹೇಳಿದರು. ಅದಲ್ಲದೆ ತಾವು ಎಲ್ಲ ಹೇಳಿದ್ರಿ ತಮ್ಮ ಆ, ಏನು ಸಮಸ್ಯೆಗಳದಾವ ಅನ್ನೋದ್ರ ಬಗ್ಗೆ. ಇವೆಲ್ಲ ನಾವು ಈಗ ವಿಚಾರಣೆ ಮಾಡಿದಾಗ ಈ ಒಂದು ಇದ್ರ ಬಗ್ಗೆ ನಾವು ಅವರು ಮತ್ತು ಸಿ ಪಿ ಐ ಅವರು ಮತ್ತು ಬೀದಿ ವ್ಯಾಪಾರಸ್ಥರ ಸಂಘ ಅಂತ ಒಂದದ ನಮ್ಮಲ್ಲಿ ಸ್ಟೇಟ್ ವೆಂಡಿಂಗ್ ಕಮಿಟಿ, ಅವ್ರನ್ನೂ ಕರೆದು ನಾವು ಮಾತಾಡ್ತೀವಿ. ಏನು ಒಳಗೆ ಹೋದ್ರೆ ಅವ್ರಿಗೇನು ಸಮಸ್ಯೆ ಅದ, ಹಾಂ ಅವ್ರ ಜೊತೆಗೆ ಎಲ್ಲರೂ ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡಿಕೊಂಡು ಇಲ್ಲಿ ಒಳಗಡೆ ಹಾಕುವಂಥ ವ್ಯವಸ್ಥೆ. ಆ, ಈಗ ಸರ್ ಹೇಳಿದರು, ಬಾಜಿ ಮಾರ್ಕೆಟ್ ಒಂದು ಸೈಡು, ಕಾಳ್ಕಡೆ ವ್ಯಾಪಾರದ ಒಂದು ಸೈಡು, ಅದರಿಂದ ಆ ಕಡೆ ಫ್ರೂಟ್ ಮಾರ್ಕೆಟ್ ಒಂದು ಸೈಡು ಮಾಡ್ರೆ ಚೆನ್ನಾಗಿದೆ. ಡಿಸೆಂಟ್ರಲೈಸ್ಡ್ ಮಾರ್ಕೆಟಿಂಗ್ ಸಿಸ್ಟಮ್ ಚೆನ್ನಾಗಾಗತ್ತೆ. ನಾವದನ್ನ ಸಂಪೂರ್ಣವಾಗಿ ಒಂದು ಸಭೆಯನ್ನು ಮಾಡ್ಕೊಂಡು ನಮ್ಮಲ್ಲಿ ಆ, ಈ ರೀತಿ ಒಂದು ಕ್ರಮ ವಹಿಸಲಿಕ್ಕೆ ಇದು ಆ, ಕ್ರಮ ಕೈಗೊಳ್ತೇವೆ ಅಂತ ಈ ಸಭೆ ಮೂಲಕ ಹೇಳ್ತೀನಿ.
ಬರೋಬ್ಬರಿ ವ್ಯವಸ್ಥೆ ಮಾಡಿಬಿಟ್ರೆ ನಮ್ಗೆ ಮೊದಲಿನ ಗತಿ ಪ್ಯಾಟಿ ಮಾಡಿ ಬಿಡೋದು ಎಲ್ಲ.
असं असं पाठी.
तुम्ही
ಇವತ್ತಿನ ದಿನ ವಿಠ್ಠಲ ಮಂದಿರದಲ್ಲಿ ಸಂಕೇಶ್ವರ ಪಟ್ಟಣದ ವ್ಯಾಪಾರಸ್ಥರು ಹಾಗೂ ಹಿರಿಯರು ಹಾಗೂ ಗ್ರಾಮದ ಮುಖಂಡರ ನೇತೃತ್ವದಲ್ಲಿ ಇವತ್ತು ತಾವೆಲ್ಲ ಸಭೆ ಸೇರಿದ್ದೀರಿ. ಮುಂಚೆ ಇರ್ತಕ್ಕಂಥ ಸಂತೆ ಗಾಂಧಿ ಚೌಕ್ ಮತ್ತು ಸುಭಾಷ್ ರೋಡ್ ಕಮತ್ನೂರ ಅಗಸಿಯಲ್ಲಿ ಪ್ರಾರಂಭ ಆಗಬೇಕು ಅನ್ನುವ ತಮ್ಮ ಒತ್ತಾಸೆ ಏನೈತಿ, ಆ ಒತ್ತಾಸೆಯ ಅನುಗುಣವಾಗಿ ನಾವು ಮತ್ತು ಮುನ್ಸಿಪಾಲ್ಟಿ ಪುರಸಭೆಯ ಮುಖ್ಯಾಧಿಕಾರಿಯವರು ಹಾಗೂ ಗ್ರಾಮದ ಮುಖಂಡರು ಮತ್ತು ಪುರಸಭೆಯ ಸದಸ್ಯರವರು ಹಾಗೂ ಎಲ್ಲ ವ್ಯಾಪಾರಸ್ಥರ ಸಂಘದವರು ಹಾಗೂ ಗ್ರಾಮದ ಎಲ್ಲ ಹಿತೈಷಿಯವರ ನೇತೃತ್ವದಲ್ಲಿ ಹಂತ ಹಂತವಾಗಿ ಒಮ್ಮಿನೊಮ್ಮೆ ಇಲ್ಲಿ ಬಂದ್ರಪ್ಪ ಅಂದ್ರೆ ಅವರಿಗೆ ನೀವು ಇಲ್ಲಿ ಕೂಡ್ರಿ ಅಲ್ಲಿ ಕೂಡ್ರಿ ಅಂತಂದ್ರೆ ಅಸ್ತವ್ಯಸ್ತ ಆಗ್ಬಿಡ್ತದೆ. ಅದಕ್ಕೆ ಹಂತ ಹಂತವಾಗಿ ತಾವು ಎಲ್ಲರೂ ಅವತ್ತು ಸಂತೆ ದಿನ ಶುಕ್ರವಾರ ದಿನ ತಾವು ಮುಂದೆ ನಿಂತು ಅವರಿಗೆ ಸ್ಥಳಾವಕಾಶ ನಾವಾಗಲಿ ಅಧಿಕಾರಿಯವರಾಗಲಿ ಅಥವಾ ಹಿರಿಯರಾಗಲಿ ಎಲ್ಲರೂ ಸೇರಿ ಒಂದು ಮಾಡಿದೆವಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಗಾಂಧಿ ಚೌಕು ಸುಭಾಷ್ ರೋಡಿಗೆ ಹಳೆಯದೇನು ಸಂತೆ ಇದು ಇತ್ತು, ಅದನ್ನು ನಾವು ಮಾಡೋಕ್ಕೆ ಎಲ್ಲರೂ ರೀತಿಯಿಂದ ಪ್ರಯತ್ನ ಮಾಡುವಂತ ಹೇಳ್ತೀನಿ. ಎರಡು ಮಾತು.
असू देत, सी साहेब असू देत, गावचे सावकार असू देत, गजानन असू देत, रोहनांना, नंदू, अभियाना, सर्व पक्षीय लोकांचं सहकार्य आम्हाला लाभू दे असं मी तुम्हाला विनंती करतो आणि तुम्ही आल्याबद्दल आभार व्यक्त करतो.
ಆಮೇಲೆ ಕೆಲವೊಂದು.